ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಸ್ನೇಹಿತರೆ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಫ್ರಂಟ್ ಬ್ಯಾಕು ಎರಡನ್ನೂ ಒಂದೇ ರೀತಿ ಇಟ್ಟು ಯಾವ ರೀತಿ ಕಟ್ ಮಾಡ್ಬೇಕು ಅಂತ ತಿಳಿಸ್ಕೊಡ್ತೀನಿ. ಈ ಮೆಥಡ್ ನಿಮಗೆ ಸ್ಟಾರ್ಟಿಂಗ್ ಏನು bigenners ಕಲಿತಾ ಇದ್ದೀರಾ ಅವರಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಸ್ನೇಹಿತರೆ ಈ ವಿಡಿಯೋ. ಈ ವಿಡಿಯೋದಲ್ಲಿ ಈ ರೀತಿ ನೀವು cutting ಮಾಡಿದರೆ ತುಂಬ ಈಸಿಯಾಗಿ ನೀವು ಬ್ಲೌಸನ್ನು ಬೇಗ ಕಲಿಬೋದು. ಮೊದಲಿಗೆ ನೀವು ಈ ಮೆಥಡನ್ನೇ ನೀವು ಕಂಪಲ್ಸರಿ ಫಾಲೋ ಮಾಡಿ, ನಿಮಗೆ ಖಂಡಿತ blouse cutting ಹಾಗೂ ಸ್ಟಿಚಿಂಗು ತುಂಬ ಈಸಿಯಾಗಿ ಬರುತ್ತೆ. ನಾವು ಕೂಡ ಇದೇ ಮೆಥಡ್ಡೇ ನಮಗೆ ಹೇಳ್ಕೊಟ್ಟಿರೋದು, ನಾವು ಸ್ಟಾರ್ಟಿಂಗ್ ಕಲ್ತಿರೋದು. ನಾವು ಕಲಿತಾ ಕಲಿತಾ ನಾವೆಲ್ಲ ಇಂಪ್ರೂವೈಸ್ ಮಾಡ್ಕೊಂಡು ಬೇರೆ ಬೇರೆ ರೀತಿ cutting ಎಲ್ಲ ನಾವು ಮಾಡ್ಕೊಂಡಿದ್ದೀವಿ. ಅವ್ರನ್ನ ಕೇಳಿ ಇವ್ರನ್ನ ಕೇಳಿ ನಾವೆಲ್ಲ ಕಲ್ತಿದ್ದೀವಿ. ಈ ರೀತಿ ನಮಗೆ ಸ್ಟಾರ್ಟಿಂಗ್ ಬಂದು ಕಲ್ತಿರೋದು ನಾವು ಇದೇ ಮೆಥಡಲ್ಲಿ. ನಾನು ನಿಮಗೆ ಇದೇ ಮೆಥಡನ್ನು ತೋರಿಸ್ತಾ ಇದ್ದೀನಿ, ಯಾವ ರೀತಿ 100% ಆಗಿ ಕಟ್ ಮಾಡ್ಬೇಕು ಅನ್ನೋದನ್ನು. ನೋಡಿ, ಮೊದಲಿಗೆ ಬಂದು ನಾನು ನೋಡಿ ಮೇನ್ ಫ್ಯಾಬ್ರಿಕ್ ಬಂದು ನಾನು ಇವತ್ತು ಸಿಂಗಲ್ ಬ್ಲೌಸಲ್ಲಿ ನಿಮ್ಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಏನಾದ್ರು ಹೊಸ್ದಾಗಿ ಕಲಿತಾ ಇದ್ರೆ ದಯವಿಟ್ಟು ನೀವು ಕಡಿಮೆ ರೇಟಿನ ಬ್ಲೌಸ್ ತಗೊಳ್ಳಿ, ನಿಮ್ಮದೇ ಮೆಜರ್ಮೆಂಟು ನೀವು ನಿಮ್ಮದೇ ಮೆಜರ್ಮೆಂಟಿಗೆ ಒಂದು ಬ್ಲೌಸನ್ನು ಹೊಡ್ಕೊಳ್ಳಿ, ನಿಮಗೆ ಕರೆಕ್ಟಾಗಿ ನಿಮಗೆ ಒಂದು ಐಡಿಯಾ ಬರುತ್ತೆ. ನೋಡಿ ಸ್ನೇಹಿತರೆ, ಇವಾಗ ನಾನು ಇದು 1 ಮೀಟರ್ ಇದೆ, ಇದು ಹೆವಿ ಸೈಜ್ ಬ್ಲೌಸ್ ಆಗಿರೋದ್ರಿಂದ ಇದು 1 ಮೀಟರ್ ಬಟ್ಟೆ ಇದೆ. ನೋಡಿ, ಇದು ಅಂಚ್ ಪೀಸು. ನಮಗೆ ಇದು ಜಾಸ್ತಿ ಅಗಲ ಚೆಸ್ಟ್ ಮೆಜರ್ಮೆಂಟು ಜಾಸ್ತಿ ಇರೋದ್ರಿಂದ ನಮಗೆ ಕಡಿಮೆ ಆಗುತ್ತೆ ತೋಳಿಗೆ, ಹಾಗಾಗಿ ನಾನು ಈ ರೀತಿ ಹಾಕೊಂಡಿದ್ದೀನಿ. ನೋಡಿ, ಇದು ಅಂಚ್ ಪೀಸನ್ನು ಈ ಕಡೆ ಹಾಕೊಂಡಿದ್ದೀನಿ. ಮೊದಲಿಗೆ ನಾವು ಅಗಲನ ಕಟ್ ಮಾಡ್ಕೋಬೇಕು. ನೋಡಿ, ಒಂದು ಸ್ಟೆಪ್ ನಾನು ಕಟ್ ಮಾಡ್ಕೊಂತೀನಿ, ನಿಮಗೆ ನೆಕ್ಸ್ಟ್ ಗೊತ್ತಾಗುತ್ತೆ. ಮೊದಲಿಗೆ ಬಂದು ನಾವು ಚೆಸ್ಟ್ ಮೆಜರ್ಮೆಂಟನ್ನು ನೋಡ್ಕೊಳ್ಳೋಣ. ಚೆಸ್ಟ್ ಮೆಜರ್ಮೆಂಟು ಎಷ್ಟಿದೆ ಅಂತೇಳಿ ಬ್ಲೌಸಲ್ಲಿ ನೋಡಿ, ನಮಗೆ ಲೆಂತು. ಆನಂತರ ನಾವು ಮೊದಲಿಗೆ ಬಂದು ನಾವು ಫ್ರಂಟ್ ಬ್ಯಾಕ್ ಎರಡನ್ನೂ ಕಟ್ ಮಾಡ್ಕೋಬೇಕಂದ್ರೆ ಚೆಸ್ಟ್ ಮೆಜರ್ಮೆಂಟನ್ನು ಇಂಪಾರ್ಟೆಂಟ್ ಆಗಿ ನೋಡ್ಕೊಳ್ಳೇಬೇಕು. ಇದೇ ಫೈನಲ್ ಆಗುತ್ತೆ ಚೆಸ್ಟ್ ಮೆಜರ್ಮೆಂಟು. ತುಂಬ easy ಮೆಥಡ್ ಸ್ನೇಹಿತರೆ ಇದನ್ನ. ನೋಡಿ, ಈ ರೀತಿ ಬ್ಲೌಸನ್ನು ಇಟ್ಕೊಂಡಿದ್ದೀವಿ ನೀಟಾಗಿ. ನಾವೆಲ್ಲ ಮಾಮೂಲಿಗೆ ಬ್ಲೌಸ್ ಯಾವ ರೀತಿ ಮೆಜರ್ಮೆಂಟ್ ತಗೊಂತೀವೋ ಬ್ಯಾಕ್ ಸೈಡಲ್ಲಿ ಇದಕ್ಕೂ ಕೂಡ ಅದೇ ರೀತಿ ನಾವು ಮೆಜರ್ಮೆಂಟ್ ತಗೋಬೇಕು. ನೋಡಿ ಎಷ್ಟಿದೆ ಅಂತ ತೋರಿಸ್ಬಿಡ್ತೀನಿ ಸ್ನೇಹಿತರೆ. ನೋಡಿ, ಇದು 21 ಇಂಚಿದೆ. 21 ಅಂದ್ರೆ ಅಲ್ಲಿಗೆ 42 ಆಗುತ್ತೆ. ಚೆಸ್ಟ್ ಮೆಜರ್ಮೆಂಟ್ ಬಂದು 42 ಇದೆ. ಹಾಗೆ ಲೆಂತ್ ಕೂಡ ನೋಡ್ಕೊಳ್ಳಿ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ನೋಡಿ, ಕೆಳಗಡೆಗೆ ಈ ರೀತಿ ನಾವು ಮೆಜರ್ಮೆಂಟ್ ತಗೊಂಡ್ರೆ 15 ಇಂಚು ಟೋಟಲ್ ಲೆಂತ್ ಇದೆ. ಹಾಗೆ ವೆಸ್ಟು ನೋಡಿ ಸ್ನೇಹಿತರೆ, 15 ಇಂಚು ಟೋಟಲ್ ಲೆಂತು, ಹಾಗೆ 42 ಚೆಸ್ಟ್ ಮೆಜರ್ಮೆಂಟ್ ಇದೆ. ಹಾಗೆ ವೇಸ್ಟ್ ಮೆಜರ್ಮೆಂಟ್ ಕೂಡ ನೋಡ್ಕೊಳ್ಳೋಣ. ನಮಗೆ ಮಾರ್ಕಿಂಗ್ ಮಾಡ್ಕೊಳ್ಳಿಕ್ಕೆ ತುಂಬ easy ಆಗುತ್ತೆ ನೀವು ಈ 3 ಮೆಜರ್ಮೆಂಟನ್ನು ತಗೊಂಡ್ರೆ. ನೋಡಿ, ಇಲ್ಲಿ ಒಂದು ಕಡಿಮೆ ತಗೊಂತ ಇದ್ದೀನಿ ನಾನು, ಇಲ್ಲ ಅಂದರೆ ಇದನ್ನು ಲೆಸ್ ಮಾಡಿ ನೀವು ತಗೋಬೋದು. 19 2 38, 38 ವೇಸ್ಟ್ ಮೆಜರ್ಮೆಂಟ್ ಇದೆ. ನೋಡಿ, ನಾವು ಈ ಮೆಜರ್ಮೆಂಟ್ಗೆ ಇವಾಗ ಮಾರ್ಕ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಚೆಸ್ಟ್ ಮೆಜರ್ಮೆಂಟ್ ಬಂದು 42 ಇದೆ. ನೋಡಿ, ಇದ್ರ ಕಾಣುತ್ತಿಲ್ಲ ಗೊತ್ತಿಲ್ಲ, 42 ಇದೆ. ನಾವು ಇದನ್ನು 4ರಿಂದ ಡಿವೈಡ್ ಮಾಡಿದಾಗ ನಮಗೆ ಎಷ್ಟು ಬರುತ್ತೆ? 10.5 ಬರುತ್ತೆ. 10.5ಗೆ ನಾವು ಟೋಟಲ್ ಬಂದು 1.5 ಅಥವಾ 1.75 ಇಂಚನ್ನು ಆ್ಯಡ್ ಮಾಡ್ಕೋಬೇಕು. ನೋಡಿ, 10.5 ಇಂಚಿಗೆ ಟೋಟಲ್ ಬಂದು ನಾವು ಎಷ್ಟು ಅಗಲ ಫೋಲ್ಡ್ ಮಾಡ್ಕೋಬೇಕು ಅನ್ನೋದು ನೀವಾಗಲೇ ಡಿಸೈಡ್ ಮಾಡ್ಕೋಬೇಕು. ನೋಡಿ, 10.5 ಬರುತ್ತಲ್ಲ, 10.5ಗೆ ನಾವು 1.75 ಇಂಚನ್ನು ಆ್ಯಡ್ ಮಾಡಿದರೆ 11 ಇಂಚು, 12, 12 ಕಾಲು ಇಂಚು, 1.75 ಇಂಚು ಆ್ಯಡ್ ಮಾಡಿದರೆ 12 ಕಾಲಾಗುತ್ತೆ. ನೋಡಿ, 12 ಕಾಲಿಗೆ ಫೋಲ್ಡ್ ಹಾಕೋಣ ಫಸ್ಟಿಗೆ. ಮೊದಲಿಗೆ ನೋಡಿ, ಇಲ್ಲಿ ಒಂದು ಸೈಡು ಜಾಸ್ತಿ ಇದೆ.
ಇಲ್ಲಿ ನೋಡಿ ಕಡಿಮೆ ಇದೆ, ಆ ಕಡೆ ನೋಡ್ಕೊಂಬಿಡಿ 12 ಇಂಚ್ ಇದೆ. ಇಲ್ಲಿಗೆ ಒಂದು ಸ್ವಲ್ಪ ಜಾಸ್ತಿ ತಗೊಂಡು ನಾವು ಕಟ್ ಮಾಡ್ಕೋಬೇಕು. ಇವಾಗ ನೋಡಿ ಈ ರೀತಿ ಕಟ್ ಮಾಡ್ಕೋಣ, ಇಲ್ಲಿಗೆ ಕಟ್ ಮಾಡ್ಕೋಣ ಇದನ್ನ. ನೋಡಿ ಸ್ನೇಹಿತರೆ, ಇಷ್ಟು ನಮಗೆ ತೋಳಿಗೆ ಉಳಿಯುತ್ತೆ ಕರೆಕ್ಟಾಗಿ. ಇನ್ನೊಂದು ಸ್ವಲ್ಪ ಶಾರ್ಟೇಜ್ ಆದರೆ ನಾವು ಸೈಡನ್ನು ಅಟ್ಯಾಚ್ ಮಾಡ್ಕೋಬೇಕು. ನೋಡಿ ನಾನು ಯಾವ ರೀತಿ ಕಟ್ ಮಾಡ್ಕೊಂಡಿದ್ದೆ ತೋರಿಸ್ತೀನಿ ನಾನು ನಿಮಗೆ. ನೋಡಿ ಈ ರೀತಿ ನಾನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಆ ಕಡೆ ಈ ಕಡೆ ಅಂಚು ಪೀಸ್ ಇದೆ. ಇವಾಗ ಬಂದು ಇದನ್ನ ಸ್ನೇಹಿತರೆ ಸೆಂಟ್ರಿಗೆ ನೋಡಿ, ಇದು ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದೀವಲ್ಲ, ಇದನ್ನ ಸೆಂಟ್ರಿಗೆ ಈ ರೀತಿ ಫೋಲ್ಡ್ ಮಾಡ್ಕೊ. ಯಾವುದೇ ಸೈಜ್ ಬ್ಲೌಸ್ ಆಗಲಿ ನೀವು ಈ ರೀತಿ ಮಾಡ್ಕೋಬೇಕಾಗುತ್ತೆ. ನೋಡಿ ಈ ರೀತಿ ನಾವು ಫೋಲ್ಡ್ ಹಾಕೊಂಡಿದೀವಿ. ಇದು ಬಂದು ನಮಗೆ ಚೆಸ್ಟ್ ಮೆಜರ್ಮೆಂಟ್ ಆಯ್ತು. ಎಷ್ಟಿದೆ ನೋಡ್ಕೊ. ಇದರಲ್ಲಿ ಫ್ರಂಟು ಒಂದು ಗೈಡ್ ಬರುತ್ತೆ, ಬ್ಯಾಕು ಒಂದು ಸೈಡ್ ಬರುತ್ತೆ. ನೋಡ್ಕೊಂಡು ತೋರಿಸ್ತಾ ಇದ್ದೀನಿ ನಿಮಗೆ. 12.25 ಇಂಚು ನಮಗೆ ಬೇಕು. ನೋಡಿ 12.25 ಇಂಚು ನಮಗೆ ಅಗಲ ಚೆಸ್ಟ್ ಮೆಜರ್ಮೆಂಟ್ಗೆ ಒಂದು ಸೈಡ್ ಇದೆ. ಇವಾಗ ಇದನ್ನ ಸ್ನೇಹಿತರೆ ಈ ರೀತಿ ನಾವು ಫೋಲ್ಡ್ ಮಾಡ್ಕೋಬೇಕು. ನೋಡಿ ಇದರಲ್ಲಿ ಫ್ರಂಟ್ ಬ್ಯಾಕು ಎರಡು ಒಂದೇ ಮಾರ್ಕಿಂಗ್ ಆಗುತ್ತೆ. ನಮಗೆ ಲೆಂತ್ ಬಂದು ಎಷ್ಟು ಬೇಕು ಇಲ್ಲಿದೆ ನೋಡಿ, ನಾವು ಮೆಜರ್ಮೆಂಟ್ ಬರ್ಕೊಂಡಿದೀವಿ. 15 ಇಂಚು ಟೋಟಲ್ ಲೆಂತ್ ಬೇಕು. ನೋಡಿ 15 ಪ್ಲಸ್ 2 17 ಇಂಚಿಗೆ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ ಯಾವುದೇ ಬ್ಲೌಸ್ ಆದ್ರೂ ಅಷ್ಟೇ, ನೀವು 36 ಇದ್ರೂ ಅಷ್ಟೇ, 32 ಇದ್ರೂ ಅಷ್ಟೇ, 30 ಇದ್ರೂ ಅಷ್ಟೇ, 28 ಚೆಸ್ಟ್ ಮೆಜರ್ಮೆಂಟ್ ಇದ್ರೂ ಅಷ್ಟೇ, ಪ್ಲಸ್ 2 ಇಂಚಿನ ಸೇರಿಸ್ಕೊಳ್ಳಬೇಕು ಲೆಂತಿಗೆ. 13 ಇಂಚು ಲೆಂತ್ ಇದ್ರೆ ನೀವು 2 ಇಂಚನ್ನು ಸೇರಿಸ್ಕೊಂಡು 15 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಬಿಡಿ. ನೋಡಿ 16 ಇಂಚಿದೆ, ಇನ್ನೂ 1 ಇಂಚಿಗೆ ನಾನು ಎಕ್ಸ್ಟ್ರಾ ಫೋಲ್ಡ್ ಹಾಕೊಂತೀನಿ. ಕರೆಕ್ಟಾಗಿದೆ ಅನ್ಕೋತೀನಿ ಸ್ನೇಹಿತರೆ ಇದು. ನೋಡಿ ಇವಾಗ ನಮಗೆ ಟೋಟಲ್ ಬಂದು 17 ಇಂಚ್ ಆಗಬೇಕು. 17 ಇಂಚ್ ಆಗೋವರೆಗೂ ನೀವು ಫೋಲ್ಡ್ ಮಾಡ್ಕೊಳ್ಳಿ. ಬ್ಯಾಕ್ ಪಾರ್ಟಿಗೆ ಏನಾದರೂ ಶಾರ್ಟೇಜ್ ಆಯ್ತು ಅಂದರೆ ನೀವು ಎಕ್ಸ್ಟ್ರಾ ಪೀಸನ್ನು ಕೊಟ್ಕೋಬೋದು ಪಟ್ಟಿಗೆಲ್ಲ. ನೋಡಿ ಕರೆಕ್ಟಾಗಿ ಆಯ್ತಾ ಇದೆ. ನೋಡಿ ಕರೆಕ್ಟಾಗಿ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಈ ರೀತಿ ನಾನು ಫೋಲ್ಡ್ ಹಾಕೊಂಡಿದ್ದೀನಿ. ಇದು ಫ್ರಂಟ್ ಪಾರ್ಟು, ಹಾಗೆ ಇದು ಬ್ಯಾಕ್ ಪಾರ್ಟು, ನೆನಪಿರಲಿ ನಿಮಗೆ ಸ್ನೇಹಿತರೆ. ಇವಾಗ ನಾವು ಎಷ್ಟು ಟೋಟಲ್ ಬಂದು ಎಷ್ಟು ಇಂಚ್ ಇಟ್ಟಿದ್ದೀವಿ, 17 ಇಂಚ್ ಇಟ್ಟಿದ್ದೀವಿ. ನಮಗೆ ಬೇಕಾಗಿರೋದು 15 ಇಂಚು ನಮಗೆ ರೆಡಿ ಬೇಕು. ಹಾಗಾಗಿ ಇಲ್ಲಿ ನೋಡಿ ಶೋಲ್ಡ್ರಿಗೆ ನಾವು ಹಾಫ್ ಇಂಚು ಮಾರ್ಜಿನ್ ಬಿಡ್ತಾ ಇದ್ದೀವಿ. ಇದರಲ್ಲಿ ಇಲ್ಲಿ ಸ್ಟಿಚಿಂಗಲ್ಲಿ ಹೋಗುತ್ತೆ. ಓಕೆ, ಹಾಫ್ ಇಂಚು ಇಲ್ಲಿ ಮಾರ್ಜಿನ್ ಹೋಗುತ್ತೆ. ಕೆಳಗಡೆ ಬಂದು ನಾವು 1.5 ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳಿ, ಇದು ಎಕ್ಸ್ಟ್ರಾ ಮಾರ್ಜಿನ್ನು. ನೋಡಿ 1.5 ಇಂಚು ಇಲ್ಲಿ ಮಾರ್ಕ್ ಮಾಡ್ಕೊಂಡಿದೀವಿ. ಇಲ್ಲಿಂದ ಇಲ್ಲಿಗೆ ನಮಗೆ ರೆಡಿ ಬಂದು ಕರೆಕ್ಟಾಗಿ 15 ಇಂಚು ಉಳಿಯುತ್ತೆ. ಹೌದಾ? ಇದು 1.5 ಇಂಚ್ ಎಕ್ಸ್ಟ್ರಾ ಏನಕ್ಕಂತ ಹೇಳ್ಬಿಡ್ತೀನಿ, ಇದು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ. ಸ್ಟಿಚಿಂಗ್ ಮಾರ್ಜಿನ್ ಒಂದೇ ಬರಲ್ಲ ಸ್ನೇಹಿತರೆ, ಅದರಲ್ಲಿ ಡಾಟ್ ಕೂಡ ಬರುತ್ತೆ. ಟೋಟಲ್ ಬಂದು ನೀವು ಏನು ಕ್ಯಾಲ್ಕುಲೇಷನ್ ಹಾಕೋ ಅವಶ್ಯಕತೆ ಇಲ್ಲ, ನಿಮ್ಗೆ ಗೊತ್ತಾಗುತ್ತೆ. 1.5 ಇಂಚ್ ಎಕ್ಸ್ಟ್ರಾ ಬಿಟ್ಬಿಡಿ ಕೆಳಗಡೆ. ನೋಡಿ ಇವಾಗ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಇದು 15 ಇಂಚು ಟೋಟಲ್ ಲೆಂತ್ ಇದೆ ಸ್ನೇಹಿತರೆ. ಇದಕ್ಕೆ ನಾನು ನೆಕ್ ವಿಡ್ತ್ ಅನ್ನು ಬಂದು ನಾನು 2.25 ಇಂಚ್ ಇಡ್ತಾ ಇದ್ದೀನಿ. ನೋಡಿ 2.25 ಇಂಚು ನೆಕ್ ವಿಡ್ತ್ ಅನ್ನು ಇಡ್ತಾ ಇದ್ದೀನಿ ಈ ಸೈಜಿಗೆ.
ನಾವಿವಾಗ ಫ್ರಂಟ್ ನೆಕ್ ಡೀಪನ್ನು ಕಂಡುಹಿಡಿಬೇಕು. ನಾವು ಮೊದಲಿಗೆ ನೋಡಿ ಡೈರೆಕ್ಟಾಗಿ ನಾವು ಫ್ರಂಟ್ ಮೇಲೆ ಮಾರ್ಕ್ ಮಾಡ್ಕೋಬೇಕು. ನೋಡಿ, ನಾನು ಮೊದಲಿಗೆ ಮಾರ್ಕ್ ಮಾಡ್ತಾ ಇರೋದು ಫ್ರಂಟ್ ಪಾರ್ಟು, ನೆನಪಿರಲಿ. ಇದೇ ರೀತಿ ನಾವು ಫೋಲ್ಡ್ ಹಾಕೊಂಡಿದ್ದೀವಿ. ನೋಡಿ, ಇದು ಬ್ಯಾಕ್ ಪಾರ್ಟು, ಹಾಗೆ ಇದು ಫ್ರಂಟ್ ಪಾರ್ಟು. ಇಲ್ಲಿ ಶೋಲ್ಡರ್ ಬರುತ್ತೆ, ಇಲ್ಲಿ ಕೆಳಗಡೆಗೆ ನೋಡಿ ಇಲ್ಲಿಗೆ ನಾನು ಏನು ಮಾರ್ಕ್ ಹಾಕೊಂಡಿದ್ದೀನಿ ಸ್ನೇಹಿತರೆ, ಇಲ್ಲಿಗೆ 1.5 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ಅಂತೇಳಿ ನಮಗೆ ಬ್ಯಾಕ್ ಸೈಡು ಅಲ್ಲಿಗೆ ಫೋಲ್ಡ್ ಆಗುತ್ತೆ ನೋಡಿ, ಎಂಡ್ ಆಗುತ್ತೆ ಅಲ್ಲಿಗೆ. ನೋಡಿ, ಇಲ್ಲಿ ಬೇಕಾದ್ರೆ ಇಲ್ಲಿಗೆ ಒಂದು ಮಾರ್ಕ್ ಹಾಕೊಂಡು ಇದಕ್ಕೆ ಒಂದು ಲೈನ್ ಹಾಕೊಂಬಿಡಿ, ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಇದು ಇರೋದು ಎಕ್ಸ್ಟ್ರಾ ಸ್ನೇಹಿತರೆ, ಇದು ಎಕ್ಸ್ಟ್ರಾ ಬಂದು ಈ ರೀತಿ ನಿಮಗೆ ಫೋಲ್ಡ್ ಪಟ್ಟಿ ಬರುತ್ತಲ್ಲ ಬ್ಯಾಕ್ ಸೈಡ್, ಅದಕ್ಕೆ ಯೂಸ್ ಆಗುತ್ತೆ. ನಾವು ಇವಾಗಲೇ ಪರ್ಫೆಕ್ಟ್ ಆಗಿ ಪಟ್ಟಿಯನ್ನು ರೆಡಿ ಮಾಡ್ಕೊಂಡಂಗಾಯ್ತು. ನೋಡಿ, ಇಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೀವು ಲೆಂತ್, ಬ್ಯಾಕ್ ನೆಕ್ ಲೆಂತ್ ಬಂದು ನಾವು ತೋರಿಸ್ತೀನಿ ನಾನು ನಿಮ್ಗೆ ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕಂತ. ನಾನು ಮಾರ್ಕ್ ಮಾಡ್ತಾ ಇರೋದು ಫ್ರಂಟ್ ಪಾರ್ಟ್ ಓನ್ಲಿ. ಇವಾಗ ನೋಡಿ, ಇವಾಗ ನಾವು ಇದಕ್ಕೆ ಮೊದಲಿಗೆ ಬಂದು ನೆಕ್ ಲೆಂತನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ನಾವು ಬ್ಲೌಸ್ ಇಟ್ಕೊಂಡಾಗ ನಮಗೆ ಪರ್ಫೆಕ್ಟಾಗಿ ನಮಗೆ ಮೆಜರ್ಮೆಂಟ್ ಸಿಗುತ್ತೆ, ಎಷ್ಟು ನಮಗೆ ನೆಕ್ ವಿಡ್ತ್ ಬೇಕು ಅಂತೇಳಿ. ನೋಡಿ, ನೆಕ್ ಲೆಂತ್ ಎಷ್ಟು ಬೇಕು ಅಂತ ಸಿಗುತ್ತೆ. ನೋಡಿ, ಈ ರೀತಿ ನಾನು ಇಟ್ಕೊಂಡಿದ್ದೀನಿ. ಇವಾಗ ನಿಮಗೆ ಎಲ್ಲ ಮೆಜರ್ಮೆಂಟು ನಾವು ಯಾವಾಗ ಆ ಬ್ಲೌಸಲ್ಲಿ ನಾವು ಟೂ ಪೀಸ್ ಬ್ಲೌಸಲ್ಲಿ ಮಾರ್ಕ್ ಮಾಡ್ಕೊತೀವಲ್ಲ, ಇದರಲ್ಲೂ ಕೂಡ ಅದೇ ರೀತಿ ನಾವು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಕಾಣ್ತಾ ಇದೆ ಅನ್ಕೊಂಡಿದ್ದೀನಿ. ಇಲ್ಲಿಗೆ ನಮಗೆ ನೋಡಿ ಇಲ್ಲಿ ಮಾರ್ಜಿನ್ ಕೂಡ ಬಿಟ್ಟಿದ್ದೀನಿ ಸ್ನೇಹಿತರೆ. ನೋಡಿ, ಇವಾಗ ನಾವು ನೆಕ್ ಲೆಂತನ್ನು ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀವಿ. ಹಾಗೆ ಶೋಲ್ಡರ್ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ನೋಡಿ, ಇಲ್ಲಿ ಬ್ಲೌಸಲ್ಲಿ ಇದರಲ್ಲಿ ರೆಡಿ ಎಷ್ಟು ಶೋಲ್ಡರ್ ಇಟ್ಟಿದ್ದಾರೆ ಅಂತ ನೋಡ್ಕೊಳ್ಳಿ, ರೆಡಿ ಅಥವಾ ಮಾರ್ಜಿನ್ ಸೇರಿಸಿ. ನೋಡಿ, ಇಲ್ಲಿ 3.5 ಇಂಚ್ ಇದೆ, 3.75 ಇಂಚ್ ಇಡ್ತಾ ಇದ್ದೀನಿ. 1/4 ಇಂಚ್ ಮಾರ್ಜಿನ್ ಸೇರಿಸಿ, ನಾನು 1/4 ಇಂಚ್ ಎಕ್ಸ್ಟ್ರಾ ಬೇಕು. 3.75 ಇಂಚ್, ಸಾರಿ 3.25 ಇಟ್ಟೆ, ನೋಡ್ತೀನಿ ಒಂದ್ಸರಿ. ನೋಡಿ, 3.75 ಇಂಚು. ನೋಡಿ, ಟೋಟಲ್ ಬಂದು ಶೋಲ್ಡರ್ ಬಂದು 6.25 ಆಗುತ್ತೆ. ಕೆಳಗಡೆ ಕೂಡ 6.25ಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ, ಇದಕ್ಕೆ ಒಂದು ಲೈನ್ ಹಾಕೋಣ. ನೋಡಿ, ನಮಗೆ ಫ್ರಂಟು ಬ್ಯಾಕು ಎರಡಕ್ಕೂ ನಾವು ಆರ್ಮೋಲು ನೆಕ್ ವಿಡ್ತ್ ಅನ್ನು ಮಾರ್ಕ್ ಮಾಡ್ಕೊಂಡಿದ್ದೀವಿ. ಇದು ಶೋಲ್ಡರ್ ಕೂಡ ನೋಡಿ, ಇಲ್ಲಿಗೆ ನೆಕ್ ಲೆಂತ್ ಇಲ್ಲಿಗೆ ಮಾರ್ಕಿಂಗ್ ಮಾಡ್ಕೊಂಡು ಇದಕ್ಕೆ ಒಂದು ರೌಂಡ್ ಶೇಪನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಇವಾಗ ಡೈರೆಕ್ಟಾಗಿ ಬಂದು ನಾವು ಸೀದಾ ಡೈರೆಕ್ಟಾಗಿ ಬೆಲ್ಟ್ಗೆ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಡೈರೆಕ್ಟಾಗಿ ಬೆಲ್ಟನ್ನು ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕಂದ್ರೆ ಇದರಲ್ಲಿ ನೋಡ್ಕೊಳ್ಳಿ, ಮೆಜರ್ಮೆಂಟ್ ತಗೊಳ್ಳಿ, ಎಷ್ಟಿದೆ ಅಂತ ನೋಡ್ಕೊಳ್ಳಿ ಬೆಲ್ಟನ್ನು. ನೋಡಿ, ಟೋಟಲ್ ರೆಡಿ ಬಂದು ಎಷ್ಟಿದೆ ಅಂತ ನೋಡಿ. ಈ ಸೈಡ್ ಬಂದು ನಮಗೆ 4 ಇಂಚು ರೆಡಿಗಿದೆ. ನೋಡಿ, ಇದು 4 ಇಂಚು ರೆಡಿಗೆ ಅಂದರೆ ಪ್ಲಸ್ 1 ಇಂಚು ಮಾರ್ಜಿನ್ ಸೇರಿಸಿ 5 ಇಂಚಿಗೆ ನಾವು ಒಂದು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿಗೆ 5 ಇಂಚು ಇಲ್ಲಿವರೆಗೂ ಬರ್ತಾ ಇದೆ. ಓಕೆ, 1 ಇಂಚು ಇದರಲ್ಲಿ ಪ್ಲಸ್ ಆಗುತ್ತೆ. ಇದರಲ್ಲಿ ಅಳತೆ ಬ್ಲೌಸಲ್ಲಿ ಇರೋ ಪ್ರಕಾರ ಹೇಳ್ತಾ ಇದ್ದೀನಿ ನಾನು ನಿಮಗೆ. ಇವಾಗ ಬಂದು ಇಲ್ಲಿ ಎಷ್ಟು ಬರುತ್ತೆ ಅಂತ ನೋಡ್ಕೊಳ್ಳಿ, ಇಲ್ಲಿ ಎಷ್ಟು ಬೇಕಂತ ನೋಡಿ. ಇಲ್ಲಿ ಮಾರ್ಜಿನ್ ಸೇರಿಸಿ ಇಟ್ಕೊಂಡಿದ್ದೀನಿ. ಇಲ್ಲಿ ಕೂಡ ಒಂದು ಸೈಡ್ ಮಾರ್ಜಿನ್ ಇದೆ, ಹಾಗಾಗಿ ಇಲ್ಲಿ ಬಂದು ನೋಡಿ 3.25 ಬೇಕಾಗುತ್ತೆ ಮಾರ್ಜಿನ್ ಸೇರಿಸಿ. ಇಲ್ಲಿ 3.25ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ.
ಸ್ನೇಹಿತರೆ ನೋಡಿ, ಈ ರೀತಿ ಇದು ಕ್ರಾಸ್ ಇದೆ ನೋಡಿ. ಇದಕ್ಕೆ ಕೆಳಗಡೆಗೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಹಾಗೆ ಬಂದು ಇದಕ್ಕೆ ಇದನ್ನು ಸೇರಿಸ್ಬೇಕು ಈ ರೀತಿ. ನೋಡಿ, ಈ ಥರ ಮಾಡಿ ನೀವೇನು ಪ್ರಾಬ್ಲಮ್ ಆಗಲ್ಲ. ಇದು ಬೆಲ್ಟು 100% ಇದು ಪಕ್ಕಕ್ಕೆ ಕೂರುತ್ತೆ. ಇದು ಅವ್ರ ಬ್ಲೌಸು ಹೆಂಗಿದೆಯೋ ಹಂಗೆ ರೆಡಿ ಆಗುತ್ತೆ ಇದು. ನೋಡಿ, ಇವಾಗ ನಾವು ಬೆಲ್ಟನ್ನು ಮಾರ್ಕ್ ಮಾಡ್ಕೊಂಡಿದ್ದೀವಿ. ಇವಾಗ ಬಂದು ಸ್ನೇಹಿತರೆ, ಇದಕ್ಕೆ ನಾವು ಡಾಟ್ ಪಾಯಿಂಟನ್ನು ಮಾರ್ಕ್ ಮಾಡ್ಕೋಬೇಕು. ಚೆಸ್ಟ್ ಮೆಜರ್ಮೆಂಟ್ನ 10ನೇ ಒಂದು ಭಾಗ ಬಂದು 4.2 ಬರುತ್ತೆ. ನಾನು 4.2ಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೀವು ಇಲ್ಲ ಅಂದರೆ ಅಳತೆ ಬ್ಲೌಸಲ್ಲಿ ಎಷ್ಟಿದೆಯೋ ಅಷ್ಟಕ್ಕೆ ನೀವು ಮಾರ್ಕನ್ನು ಮಾಡ್ಕೋಬೋದು. ಸ್ನೇಹಿತರೆ ನೋಡಿ, ಇವಾಗ ಫಸ್ಟ್ ಡಾಟ್ ಪಾಯಿಂಟು ಇದರಲ್ಲಿ ಹೆಂಗೆ ಬರುತ್ತೋ ಹಾಗೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಯಾವುದೇ ತೊಂದರೆ ಇಲ್ಲ ಸ್ನೇಹಿತರೆ, 100% ಅಕ್ಯುರೆನ್ಸಿಯಾಗಿ ಬಂದೇ ಬರುತ್ತೆ. ನೋಡಿ, ಇವಾಗ ನಾನು ಇಲ್ಲಿ ಮಾರ್ಜಿನ್ ಸೇರಿಸಿ ತೊಗೊಂಡಿದ್ದೀನಿ. ಇಲ್ಲಿಗಿದೆ ಈ ಪಾಯಿಂಟ್ ಬಂದು. ನೋಡಿ, ಇವಾಗ ಕರೆಕ್ಟಾಗಿ ಬರುತ್ತಲ್ಲ ಅಂತ ಒಂದು ಸರಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, 10 10.75 ಇಂಚಿಗೆ ಬಂದಿದೆ. ಈ 10.5 ಇಂಚಿಗೆ ಬಂದಿದೆ ಸ್ನೇಹಿತರೆ. ರೆಡಿ ಬಂದು 10.5 ಇಂಚಿಗೆ ಬರುತ್ತೆ, ಏನು ತೊಂದರೆ ಇಲ್ಲ. ಇಷ್ಟಕ್ಕೆ ನಾವು ಮಾರ್ಕನ್ನು ಮಾಡ್ಕೋಬಹುದು. ಹಾಗೆ ಸ್ನೇಹಿತರೆ, ಇದಕ್ಕೆ 2.25 ಇಂಚು, 1.25 ಇಂಚು, 1.25 ಇಂಚು ಅಂದರೆ 2.5 ಇಂಚು ಡಾಟನ್ನು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ. ಹಾಗೆ ಇವೆರಡು ಸೆಂಟರ್ಗೆ ಒಂದು ಡಾಟನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇದು ಜಾಸ್ತಿ ಕ್ರಾಸ್ ಆಯಿತು ಅಂದರೆ ಒಂದು ಸ್ವಲ್ಪ ನೀವು ಕೆಳಗಡೆಗೆ ಬೇಕಾದರೆ ಮಾರ್ಕ್ ಮಾಡ್ಕೋಬೋದು, ಜಾಸ್ತಿ ಆಯಿತು ಅಂದರೆ. ಓಕೆ, ನೋಡಿ ಇಲ್ಲಿ 2.6 ಇಂಚ್ ಇದೆ ಟೋಟಲ್ ಬಂದು. ನಾನು ಸೆಂಟ್ರಿಗೆ 3 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಇಲ್ಲಿ ಒಂದು ಡಾಟಿಗೋಸ್ಕರ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಇವಾಗ ಆರ್ಮೋಲ್ ಡೌನಿಂಗನ್ನು ಯಾವ ರೀತಿ ಕಂಡುಹಿಡಿಯೋದು ಅಂದರೆ, ನೋಡಿ ಇದು ನಮಗೆ ಎಂಡ್ ಆಗುತ್ತೆ. ನೋಡಿ, ಇಲ್ಲಿ ಒಂದು 15 ಇಂಚು ಟೋಟಲ್ ಲೆಂತ್ ಇಲ್ಲಿಗೆ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಇಲ್ಲಿಂದ ನಾವು ಅಳತೆ ಬ್ಲೌಸಿಂದ ಕೆಳಗಡೆಗೆ ಮೆಜರ್ಮೆಂಟ್ ಆಗ್ಬೇಕು. ನೋಡಿ, ಇಲ್ಲಿ ಕೆಳಗಡೆ ಏನಿದೆ ಇಲ್ಲಿ, ಇಲ್ಲಿಂದ ಈ ರೀತಿ ನಾವು ಫೋಲ್ಡ್ ಮಾಡ್ಕೊಂಡು ನೋಡಿ, ಇಲ್ಲಿ 1.5 ಇಂಚ್ ಏನು ಮಾರ್ಜಿನ್ ಬಿಟ್ಟಿದೀವಿ ನಾವು, ಅದು ಅಲ್ಲಿಂದ ಇದನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ ಈ ರೀತಿ. ಹಾಗೆ ಇಲ್ಲಿಗೆ ಮೇಲಕ್ಕೆ ಹಾಫ್ ಇಂಚು ಮಾರ್ಜಿನ್. ಈ ರೀತಿ ನಾವು ಆರ್ಮೋಲ್ ಡೌನಿಂಗ್ ಅನ್ನ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಹಾಗೆ ಬಂದು ಸ್ನೇಹಿತರೆ, ಇದು ನೋಡಿ ಈ ಕಾರ್ನರ್ ಹತ್ರ ನಾವು ಹಾಫ್ ಇಂಚು ಒಂದು ಮಾರ್ಕ್ ಮಾಡ್ಕೊಂಡು ಇದಕ್ಕೆ ಫ್ರಂಟ್ ಶೇಪನ್ನು ಮಾರ್ಕ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಡೈರೆಕ್ಟ್ ಆಗಿ ಮಾರ್ಕ್ ಮಾಡ್ಕೊಂತ ಇದ್ದೀನಿ ಸ್ನೇಹಿತರೆ. ಹಾಗೆ ನೋಡಿ, ಇದರಲ್ಲಿ ಇಲ್ಲಿ ಒಂದು ಕೂಡ ಡಾಟು ಬರುತ್ತೆ ಸ್ನೇಹಿತರೆ. ಇವಾಗ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಚೆಸ್ಟ್ ಮೆಜರ್ಮೆಂಟ್ ಬಂದು 11 ಇಂಚಿದೆ, 10.5 ಇಂಚಿದೆ. ನೋಡಿ, 10.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನಮಗೆ ಇವಾಗ ಆರ್ಮೋಲು ಕರೆಕ್ಟಾಗಿದೆಯಲ್ಲ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಇಟ್ಕೊಂಡು ಇಲ್ಲಿಂದ ನೋಡಿ ಸ್ನೇಹಿತರೆ, 100% ಅಕ್ಯುರೇನ್ಸ್ ಆಗಿ ಬರುತ್ತೆ ಇದು. ಹಾಗೆ ನೋಡಿ, ಇದರಲ್ಲಿ ಫ್ರಂಟ್ ಶೇಪನ್ನು ಬ್ಯಾಕ್ ಶೇಪನ್ನು ಮಾರ್ಕ್ ಮಾಡೋದಾದರೆ ನೋಡಿ, ಈ ರೀತಿ ನಾವು ಬ್ಯಾಕ್ ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ಹಾಗೆ ಇದು ಫ್ರಂಟ್ ಶೇಪು, ಇದರಲ್ಲಿ ಇನ್ನೊಂದು ಬ್ಯಾಕ್ ಶೇಪು, ಎರಡನ್ನು ನಾವು ಮಾರ್ಕ್ ಮಾಡ್ಕೊಂಡ್ರೆ ಸಾಕು. ನಾವು ಕೆಳಗಡೆಗೆ ಏನಿಲ್ಲಿ ಮಾರ್ಕ್ ಮಾಡೋದು ಬೇಡ ಸ್ನೇಹಿತರೆ. ಅಳತೆ ಬ್ಲೌಸ್ ಹೆಂಗಿದೆಯೋ ಹಂಗೆ ನಾವು ಕೆಳಗಡೆ ಸೊಂಟ ಎಷ್ಟಿದೆಯೋ ಅಷ್ಟಕ್ಕೆ ನಾವು ಮಾರ್ಕ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ನಾನು ಡೈರೆಕ್ಟಾಗಿ ಬ್ಯಾಕ್ ಪಾರ್ಟೇ ಕಟ್ ಮಾಡ್ತಾ ಇದ್ದೀನಿ. ಬ್ಯಾಕ್ ಪಾರ್ಟು ಫ್ರಂಟ್ ಪಾರ್ಟು ಎರಡನ್ನೂ ಒಂದೇ ಸಾರಿ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಇದರಲ್ಲಿ ನಾನು ಇವಾಗ ಎರಡು ಪೀಸನ್ನು ಫ್ರಂಟ್ ಎರಡು ತಗೊಂಡು ನೋಡಿ, ಇದರಲ್ಲಿ ಫ್ರಂಟ್ ಶೇಪನ್ನು ಆರ್ಮೋಲ್ ಫ್ರಂಟ್ ಶೇಪನ್ನು ಕಟ್ ಮಾಡ್ತಾ ಇದ್ದೀನಿ. ಎರಡು ಪೀಸ್ ಮಾತ್ರ ತಗೊಂಡಿದ್ದೀನಿ. ಇದು ಫ್ರಂಟ್ ಆರ್ಮೋಲ್ ಶೇಪು. ನೋಡಿ, ಇವಾಗ ನಾನು ಕ್ರಾಸ್ ಬೆಲ್ಟನ್ನು ಕಟ್ ಮಾಡ್ತಾ ಇದ್ದೀನಿ. ಕೆಳಗಡೆಗೆ ನಮಗೆ ಇದು ರೆಡಿ ಕ್ರಾಸ್ ಬೆಲ್ಟು. ಇದಕ್ಕೇನು ನಾವು ಮಾರ್ಜಿನನ್ನು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಎರಡು ಕೂಡ ನಮಗೆ ಆಲ್ರೆಡಿ ಇದರಲ್ಲಿ ಆ್ಯಡ್ ಆಗಿದೆ. ಹಾಗೆ ನೋಡಿ, ಇಲ್ಲಿ ನೆಕ್ ಬಿಡ್ತು ಎರಡನ್ನೂ ಒಂದೇ ಸರಿ ಕಟ್ ಮಾಡ್ಕೊಂಡಿದ್ದೀನಿ. ಬಟ್ ನಾವು ನೆಕ್ ಲೆಂತನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಬ್ಯಾಕ್ ನೆಕ್ ಲೆಂತ್ ಎಷ್ಟು ಬೇಕಂತೇಳಿ ನೋಡ್ಕೊಳ್ಳೋಣ. ನೋಡಿ, ಇದು ಫ್ರಂಟ್ ಮಾತ್ರ ತಗೊಂಡಿದ್ದೀನಿ, ಎರಡು ಪೀಸು. ನೋಡಿ, ಇಲ್ಲಿಗೆ ಶೋಲ್ಡ್ರ್ ಇದೆ ಇದು. ಇದನ್ನ ನಾವು ಈ ರೀತಿ ಓಪನ್ ಮಾಡಿದ್ರೆ ಸ್ನೇಹಿತರೆ, ನಮಗೆ ಶೋಲ್ಡ್ರು ಇಲ್ಲಿ ಶೋಲ್ಡ್ರ್ ಪಾಯಿಂಟ್ ಇಲ್ಲಿ ಕಾಣುತ್ತೆ ನಿಮಗೆ. ಇದು ಶೋಲ್ಡ್ರ್ ಪಾಯಿಂಟು. ಇದು ನಾವು ಇವಾಗ back part, back neck length ಒಂದೇ ನಾವು ಮಾರ್ಕ್ ಮಾಡ್ಕೊಂಡ್ರೆ ಸಾಕಾಯ್ತು, ನಮ್ದು ಕಂಪ್ಲೀಟ್ ಆಯಿತು blouse cutting back front back ಎರಡು. ನೋಡಿ, ಕೆಳಗಡೆಯಿಂದ ಈ ರೀತಿ ನಾವು ಫೋಲ್ಡ್ ಮಾಡಿ ಇದನ್ನ ಸೆಂಟ್ರಿಗೆ ನೋಡಿ ಈ ರೀತಿ ನಾವು ಮಾರ್ಜಿನ್ ಬಿಟ್ಕೊಂಡು ಇಲ್ಲಿ ಕೆಳಗಡೆ ಇದು ಫೋಲ್ಡಿಂಗ್ ಹೋಗುತ್ತೆ ಸ್ನೇಹಿತರೆ. ಇದು ನೋಡಿ, ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಇಲ್ಲಿ ಕಟ್ ಮಾಡಿರೋದ್ರಿಂದ ನಾವು ಇದನ್ನ ರೌಂಡ್ ಶೇಪ್ ಕೊಟ್ಟು ಒಂದು ಕಟ್ ಮಾಡ್ಕೊಳ್ಳೋಣ. ಇದನ್ನ ನೀವು ಸಿಂಗಲ್ ಬ್ಲೌಸಲ್ಲಿ ಈ ರೀತಿ ಕಟಿಂಗ್ ಅನ್ನು ಫಾಲೋ ಮಾಡಿ, ಏನು ತೊಂದರೆ ಆಗಲ್ಲ ಸ್ನೇಹಿತರೆ. ಶೋಲ್ಡರ್ ಡ್ರಾಪ್ ಅಂತೂ ಆಗೋದೇ ಇಲ್ಲ. ಈ ಕಟಿಂಗ್ ಮಾತ್ರ ನಿಮಗೆ 100% ಹೇಳ್ತೀನಿ ನಾನು, ನಿಮಗೆ ಯಾವುದೇ ಕಾರಣಕ್ಕೂ ಶೋಲ್ಡರ್ ಡ್ರಾಪ್ ಆಗಲ್ಲ. ಯಾಕಂತ ಹೇಳಿ ನೋಡೋಣ, ಕಾರಣ ಐತಿ ಇದರಲ್ಲಿ. ಫ್ರಂಟ್ ಪಾರ್ಟಲ್ಲಿ ಒಂದು ಅಡ್ವಾಂಟೇಜ್ ಐತಿ ಇದಕ್ಕೆ. ನೀವು ಏನು ಕಾರಣ ಅಂತ ನೋಡೋಣ, ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಗೊತ್ತಾಗಲಿಲ್ಲ ಖಂಡಿತ ಹೇಳ್ತೀನಿ. ಫ್ರಂಟ್ ಪಾರ್ಟಲ್ಲಿ ಅದು ಒಂದು ಸ್ವಲ್ಪ ಕೆಲಸ ಮಾಡುತ್ತೆ, ಶೋಲ್ಡರ್ ಡ್ರಾಪ್ ಆಗ್ಲಿದ್ದಂಗೆ ಇದರಲ್ಲಿ. ಸ್ನೇಹಿತರೆ, ಇವಾಗ ನಾವು ಸ್ಲೀವನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟೇ ಬಟ್ಟೆ ಉಳಿದಿರೋದು 1 ಮೀಟ್ರಲ್ಲಿ. ಬಟ್ಟೆ ಕೂಡ ಕರೆಕ್ಟಾಗಿ ಉಳಿ ಆವಣ ಆಯಿತು ಇದಕ್ಕೆ. ನೋಡಿ, ಇವಾಗ ಸಾಲ್ಟೇಜ್ ಆಗುತ್ತೆ ಅಂದರೆ ಇದಕ್ಕೆ ಸ್ನೇಹಿತರೆ ನಾವು ಈ ರೀತಿ ಎಕ್ಸ್ಟ್ರಾನ ಫೋಲ್ಡಿಂಗ್ ಬಿಟ್ಕೊಂಡು ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಇದು ಆ್ಯಸ್ it is ಹೆಂಗಿದೆಯೋ ಹಂಗೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇದು ಪ್ಲೇನ್ ಬ್ಲೌಸ್ ಆಗಿರೋದ್ರಿಂದ ನಾನಿಲ್ಲಿ ಹೆಮ್ಮಿಂಗ್ ಪಟ್ಟಿ ಮಾಡಲಿಕ್ಕೆ 1.5 ಇಂಚಿನಷ್ಟು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟಕ್ಕೆ ನೀವು ಮಾರ್ಕ್ ಮಾಡ್ಕೋಬೋದು. ಲೈನಿಂಗ್ ಬ್ಲೌಸ್ ಆಗಿಲ್ಲ ಅಂದರೆ ಇದನ್ನು ಅರ್ಧ ಇಂಚ್ ಬಿಟ್ಟರೆ ಸಾಕು. ಲೈನಿಂಗ್ ಬ್ಲೌಸ್ ಆದರೆ ಅರ್ಧ ಇಂಚ್ ಬಿಟ್ಟರೆ ಸಾಕು.
ನೋಡಿ ಇಲ್ಲಿ ಆ್ಯಸ್ it is ಇದು ಹೆಂಗಿದೆಯೋ ಹಂಗೆ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಬೇಕು, ಹಾಗಾಗಿ ಜಾಸ್ತಿ ಫೋಲ್ಡ್ ಮಾಡ್ಕೊತೀನಿ. ನೋಡಿ, ಈ ರೀತಿ ಇಟ್ಕೊಂಡು ನಾವು ಸ್ಲೀವನ್ನು ತುಂಬ ಈಸಿಯಾಗಿ ಮಾರ್ಕ್ ಮಾಡ್ಕೋಬೋದು. ದಯವಿಟ್ಟು ಈ ಮೆಥಡನ್ನು ನೀವು ಫಾಲೋ ಮಾಡಿ, ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟು ಏನಾದರೂ ಡೌಟ್ಸ್ ಇದ್ದರೆ ಇದರಲ್ಲಿ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಇದನ್ನು ನೀವು ಅಕ್ಯುರೆನ್ಸಿಯಾಗಿ ಮಾರ್ಕ್ ಮಾಡ್ಕೊಂಡು ನೀವು ಏನು ಸ್ಟಿಚ್ ಮಾಡ್ಕೊಂತೀರಲ್ಲ, ಸೇರಿಸ್ತೀರಲ್ಲ, ಅವಾಗ ಇದನ್ನು ಕರೆಕ್ಟಾಗಿ ಒಂದ್ಸರಿ ಬ್ಲೌಸಲ್ಲಿ ನೋಡಿಕೊಂಡು ನೀವು ಮೆಜರ್ಮೆಂಟನ್ನು ಮಾಡಿ ಕಟ್ ಮಾಡಿ. ನೋಡಿ, ಇದಕ್ಕೆ ನಾವು ಒಂದು ಪೀಸನ್ನು ಕೊಟ್ಕೊಂಡು ತುಂಬ ತುಂಬ ಕಡಿಮೆ ಬಂತು ಸ್ನೇಹಿತರೆ ಇದು. ನೋಡಿ, ನಿಮಗೆ ಇನ್ನೊಂದ್ಸರಿ ಗೊತ್ತಾಗ್ಲಿಲ್ಲ ಅಂದರೆ ನಾವು ಇದರಲ್ಲಿ ಫ್ರಂಟ್ ಶೇಪನ್ನು ಕಟ್ ಮಾಡ್ಕೊಂತೀನಿ. ಫ್ರಂಟ್ ನೋಡಿ, ಫ್ರಂಟ್ ಶೇಪನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಓಕೆ, ಇದು ಏನು ಪೀಸ್ ಬರುತ್ತೆ ಅದನ್ನು ನಾವು ಬ್ಯಾಕ್ ಸೈಡಲ್ಲಿ ಇಟ್ಕೋಬೋದು. ಸ್ನೇಹಿತರೆ ನೋಡಿ, ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮಾತ್ರ ಮರಿಬೇಡಿ. ನಾನು ನಿಮ್ಗೆ ಹೇಳಿದೆ ಶೋಲ್ಡ್ರ್ ಯಾಕೆ ಡ್ರಾಪ್ ಆಗಲ್ಲ, ಇದರಲ್ಲಿ ಒಂದು ಪ್ಲಸ್ ಪಾಯಿಂಟ್ ಇದೆ ಏನಂತ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends.